ಜಮೀನಿನಲ್ಲಿ ಹಾದು ಹೋಗಲು ದಾರಿಗಾಗಿ ರೈತ ಧ್ವನಿ, ಊರ ಮುಖಂಡರಿಂದ ಇಬ್ಬರು ರೈತರಿಗೆ ತಿಳಿ ಹೇಳಿಕೆ. ಬೆಳವಗಿ ಗ್ರಾಮದಲ್ಲಿ ಹೀಗೊಂದು ರೈತ ಸುದ್ದಿ. ಜಮೀನಿನಲ್ಲಿ ಹಾದು ಹೋಗಲು ಎರಡು ರೈತ ಕುಟುಂಬಗಳ ನಡುವೆ ಮಾಹಿತಿ ಕೊರತೆ ಹಿನ್ನೆಲೆ ಜಗಳ ಉಂಟಾದ ಘಟನೆ ಬೆಳವಗಿ ಗ್ರಾಮದಲ್ಲಿ ನಡೆದಿದೆ. ಒಬ್ಬ ರೈತರು ಜಮೀನಿಗೆ ದಾರಿ ಇದೆ ಎಂದರೆ ಮತ್ತೊಬ್ಬರು ಇಲ್ಲ, ಜಾಗವಿಲ್ಲ ಎಂದು ವಾದಕ್ಕೆ ಬಿದ್ದಿದ್ದು, ಗ್ರಾಮದ ಗಡಿಭಾಗದ ಜಮೀನಿನ ವಿಚಾರವಾಗಿ ಪ್ರತಿಷ್ಠೆಗಿಳಿದಿದ್ದ ರೈತರು. ಅಲ್ಲದೆ ದಾರಿಗಾಗಿ ನಡೆದ ಈ ವಾದ ರಸ್ತೆಗೆ ಅಡ್ಡಲಾಗಿ ಮುಳ್ಳಿನ ಬೇಲಿ ಹಾಕಿ ಯಾರೂ ಚಕ್ಕಡಿ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ಹೋಗಬಾರದು ಎಂದು ಬಂದ್ ಮಾಡಿದರು. ಇದರಿಂದ ಜಮೀನಿನ ರಸ್ತೆಗೆ ಮುಳ್ಳಿನ ಬೇಲಿ ಹಾಕಿದ್ದರಿಂದ ಗೊಬ್ಬರ ಹಾಕಲು ರೈತರಿಗೆ ಸಮಸ್ಯೆ ಎದುರಾಗಿತ್ತು. ಸರ್ಕಾರದ ಸುತ್ತೋಲೆ ತಿಳಿಯದೆ ಪರಸ್ಪರ ವಾಗ್ವಾದಕ್ಕೆ ಬಿದ್ದಿದ್ದ ರೈತರು ಬಳಿಕ ನ್ಯಾಯಾಲಯದ ಆದೇಶದ ಜೊತೆಗೆ ಊರ ಮುಖಂಡರಿಂದ ತಮ್ಮ ತಮ್ಮಲ್ಲೇ ಹೊಂದಾಣಿಕೆಯಿಂದ ಸುಖಾಂತ್ಯ ಕಂಡಿದೆ. ಈ ಕುರಿತು ಊರಿನ ಮುಖಂಡರು ಮಾತನಾಡಿದ್ದು ಹೀಗೆ.
ಎರಡು.
ಏನಿಲ್ಲ, ಇದು ನಮ್ಮ ಬೆಳಗಿ ಮತ್ತು ನೆಗಳೂರು ಜಮೀನುಗಳ ಗಡಿಯದ್ದಿದು. ಇದರಲ್ಲಿ 367, 368, 369 ಸರ್ವೆ ನಂಬರ್ಗಳು ನಮ್ಮ ಬೆಳಗಿ ಗ್ರಾಮದ ಜಮೀನಿಗೆ ಸಂಬಂಧಪಟ್ಟಂಥ ಸರ್ವೆ ನಂಬರ್ಗಳು. 367ರ ರೈತರು 368, 69ಕ್ಕೆ ಹೋಗಲಿಕ್ಕೆ ನಮಗೆ ಸುಮ್ಮನೆ ನೀವು ನಮಗೆ ಲುಕ್ಸಾನ್ ಮಾಡ್ತೀರಿ ಹಾಗೆ ಹೀಗೆ ಅಂತೇಳಿ ತಕರಾರು ಮಾಡಿದ್ದು ನಿಜ. ಆದ್ರೆ ಈಗ ಅವ್ರಿಗೆ ಈ ಕರ್ನಾಟಕ ಸರ್ಕಾರದ ಸುತ್ತೋಲೆ ಮತ್ತು ಈ ಹೊಲಗಳಿಗೆ ಬೇಸಾಯ ಮಾಡಲಿಕ್ಕೆ ಹೋಗ್ತಕ್ಕಂಥ ರಸ್ತೆಗಳಿಗೆ ತಡೆಯನ್ನು ಮಾಡಬಾರ್ದು ಅನ್ನೋಂಥ ಒಂದು ಏನು ಸರ್ಕಾರದ ಕಾನೂನು ಈಗ ಜಾರಿಯಾಗಿದೆ. ಇವ್ರಿಗೆ ಒಂದು ಸ್ವಲ್ಪ ಕಾನೂನಿನ ಅರಿವು ಇಲ್ಲದೇ ಇರೋದ್ರಿಂದ ಆ ರೀತಿ ಅವ್ರು ಮಾಡಿದ್ದು ನಿಜ. ನಾವು ರೈತರನ್ನ ಇಬ್ಬರು ರೈತರನ್ನ ಕೂಡಿಸಿ ತಿಳುವಳಿಕೆ ಹೇಳಿದಾಗ ಇಬ್ಬರೂ ಕೂಡ ಪ್ರೀತಿಯಿಂದ ಒಪ್ಕೊಂಡು ಯಾವುದೇ ರೀತಿಯ ತೊಂದರೆ ಇಲ್ದಂಗೆ ನಮ್ಮ ಜಮೀನಿಗೆ ಲುಕ್ಸಾನೆ ಆಗ್ದಂಗೆ ಅವರು ಓಡಾಡಲಿ, ನಾವು ಅವ್ರ ಜಮೀನಿಗೆ ರಸ್ತೆ ಹೋಗಲಿಕ್ಕೆ ಬರಲಿಕ್ಕೆ ರಸ್ತೆ ಕೊಡ್ತೇವೆ ಅಂತೇಳಿ ಒಪ್ಕೊಂಡಿರೋದ್ರಿಂದ ನೆಗಳೂರು ಮತ್ತು ನಮ್ಮ ಬೆಳಗಿ ಗ್ರಾಮದ ಸಂಬಂಧಪಟ್ಟಂಥ ಜಮೀನುಗಳ ರೈತ ಬಾಂಧವರು ಪ್ರೀತಿಯಿಂದ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಂಡಾರ. ಮತ್ತು ಅದರ ಅರಿವನ್ನು ಕೂಡ, ಕಾನೂನು ಐತಿ ಅಂತಕ್ಕಂಥ ಅರಿವನ್ನು ಕೂಡ ಇವತ್ತು ಅವ್ರ ಗಮನಕ್ಕೆ ಬಂದಿರೋದ್ರಿಂದ ಅವರು ದಾರಿ ಕೊಡಲಿಕ್ಕೆ ಮೂಲತಃ ಒಪ್ಕೊಂಡಿದ್ದಾರೆ.
ಸರ್, ನೀವು ಕೂಡ ಏನಂತಂದ್ರೆ ರೈತ ಮುಖಂಡರಾಗಿದ್ದೀರಿ. ಸೊ ಹೀಗಾಗಿ ಬೇರೆ ಬೇರೆ ಊರುಗಳಲ್ಲಿ ಇದೇ ರೀತಿ ಸಮಸ್ಯೆಗಳಿದಾವೆ, ಅವ್ರಿಗೆ ಈ ಒಂದು ನಾಲೆಡ್ಜೇ ಇಲ್ಲ. ಸೊ ಅಂಥವ್ರಿಗೆ ಏನು ಹೇಳ್ತೀರಿ ಸರ್ ಸಂದೇಶ?
ನಮ್ಮ ರೈತರಿಗೆ ನಮ್ಮ ಜಮೀನುಗಳಿಗೆ ಹೋಗ್ಲಿಕ್ಕೆ ಎಲ್ಲೆಲ್ಲಿ ದಾರಿಗಳದಾವು ಅನ್ನೋದ್ರ ಬಗ್ಗೆ ನಕಾಸದಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಒಂದು ನಕ್ಷೆಯಲ್ಲೇ ಇದೆ. ಅದಕ್ಕೂ ಕೂಡ ನಮ್ಮ ರೈತರು, ಕೆಲವೊಂದು ರೈತರಿಗೆ ನಮ್ಮ ಹೊಲದಾಗ ದಾರಿ ಇಲ್ಲ, ನೀವು ಹೋಗ್ಲಿಕ್ಕೆ ಹಾಗೆ ಹೀಗೆ ಅಂತೇಳಿ ಅವ್ರಿಗೆ ಜ್ಞಾನದ ಕೊರತೆ ಇರೋದ್ರಿಂದ ಕೃಷಿ ಇಲಾಖೆಯವರು, ನಮ್ಮ ಅದು ಸರ್ವೆ ಡಿಪಾರ್ಟ್ಮೆಂಟ್ನವರು ಒಂದು ವ್ಯವಸ್ಥಿತವಾಗಿ ಒಂದು ಸಂದೇಶವನ್ನು ಎಲ್ಲೆಲ್ಲಿ ದಾರಿಗಳು ಚಕ್ಡಿ ದಾರಿ ಇದಾವು, ರೈತರಿಗೆ ಹೋಗ್ತಕ್ಕಂಥ ಸಮಸ್ಯೆ ಬರ್ತಕ್ಕಂಥ ದಾರಿಗಳನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರು ಮತ್ತು ಸರ್ವೆ ಇಲಾಖೆಯವರು ಜಂಟಿಯಾಗಿ ಇಂಥ ಸಮಸ್ಯೆಗಳು ಬಂದಾಗ ಸ್ಪಂದನೆ ಮಾಡಿ ಅವರೇ ಸ್ವತಃ ಖುದ್ದು ಬಂದು ರೈತರಿಗೆ ತಿಳುವಳಿಕೆ ಹೇಳ್ತಕ್ಕಂಥ ಶಿಬಿರಗಳನ್ನು ಅಲ್ಲಲ್ಲೇ ಅಲ್ಲಲ್ಲೇ ಮೂರ್ನಾಲ್ಕು ಹಳ್ಳಿಗಳನ್ನು ಕೂಡಿಸಿ ರಸ್ತೆ ಬಗ್ಗೆ, ಆ ಒಂದು ಕಾನೂನು ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ತಹಸೀಲ್ದಾರರು ಮತ್ತು ಸರ್ವೆ ಇಲಾಖೆಯವರು ಮಾಡಬೇಕು ಅಂತೇಳಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ.